Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಾದ ನಿಮ್ಮ ಮೂಲಕ ದುಃಖಧಾಮದ ಸನ್ಯಾಸವನ್ನು ಮಾಡಿಸಲು. ದುಃಖಧಾಮದ ಸನ್ಯಾಸವನ್ನು ಮಾಡುವುದೇ ಬೇಹದ್ದಿನ ಸನ್ಯಾಸ ಆಗಿದೆ. ಇಂದಿನ ಪ್ರಶ್ನೆ ಆಗಿದೆ, ಆ ಸನ್ಯಾಸಿಗಳ ಸನ್ಯಾಸಕ್ಕೂ ಮತ್ತು ನಿಮ್ಮ ಸನ್ಯಾಸಕ್ಕೂ ಮುಖ್ಯವಾಗಿ ಯಾವ ಮಾತಿನ ಅಂತರ ಇದೆ? ಉತ್ತರ: ಆ ಸನ್ಯಾಸಿಗಳು ಮನೆ ಮತ್ತು ವ್ಯವಹಾರವನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ನೀವು ಮನೆ ಮತ್ತು ವ್ಯವಹಾರವನ್ನು ಬಿಟ್ಟು ಕಾಡಿಗೆ ಹೋಗುವುದಿಲ್ಲ. ನೀವು ಮನೆಯಲ್ಲೇ ಇದ್ದರೂ ಕೂಡ ಇಡೀ ಜಗತ್ತನ್ನು ಮುಳ್ಳಿನ ಕಾಡು ಎಂದು ತಿಳಿದುಕೊಳ್ಳುತ್ತೀರಾ ಮತ್ತು ಬುದ್ಧಿಯ ಮೂಲಕ ನೀವೀಗ ಇಡೀ ಜಗತ್ತಿನ ಸನ್ಯಾಸವನ್ನು ಮಾಡುತ್ತೀರಾ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ಪ್ರತಿದಿನ ತಿಳಿಸುತ್ತಾರೆ, ಏಕೆಂದರೆ ಅರ್ಧ ಕಲ್ಪದಿಂದ ನೀವು ಬುದ್ಧಿಹೀನರಾಗಿ ಬಿಟ್ಟಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಪ್ರತಿದಿನ ನಮಗೆ ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ಮೊಟ್ಟ ಮೊದಲು ಮನುಷ್ಯರಿಗೆ ಶಾಂತಿ ಬೇಕು. ಆತ್ಮರಾದ ನಾವೆಲ್ಲರೂ ನಿಜವಾಗಿಯೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಪರಮಾತ್ಮ ತಂದೆ ಸದಾ ಶಾಂತಿಯ ಸಾಗರ ಆಗಿದ್ದಾರೆ. ಈಗ ನೀವು ಪರಮಾತ್ಮ ತಂದೆಯ ಮೂಲಕ ಶಾಂತಿಯ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆಗೆ ಶಾಂತಿ ದೇವ ಎಂದು ಕರೆಯುತ್ತಾರೆ. ಅಂದರೆ ಈ ಸೃಷ್ಟಿಯಿಂದ ನಮ್ಮೆಲ್ಲರನ್ನು ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಅಥವಾ ಹೇ ಶಾಂತಿದೇವ ನಮಗೆ ಶಾಂತಿಯ ಆಸ್ತಿಯನ್ನು ಕೊಡಿ ಎಂದು ಹೇಳುತ್ತಾರೆ. ದೇವತೆಗಳ ಸಮ್ಮುಖಕ್ಕೆ ಹೋಗಿ ನಮಗೆ ಶಾಂತಿಯನ್ನು ನೀಡಿ ಎಂದು ಹೇಳುತ್ತಾರೆ ಅಥವಾ ಶಿವತಂದೆಯ ಸಮ್ಮುಖಕ್ಕೆ ಹೋಗಿ ನಮಗೆ ಶಾಂತಿಯನ್ನು ನೀಡಿ ಎಂದು ಹೇಳುತ್ತಾರೆ. ಏಕೆಂದರೆ ಶಿವತಂದೆ ಶಾಂತಿಯ ಸಾಗರ ಆಗಿದ್ದಾರೆ. ಈಗ ನೀವು ಶಿವತಂದೆಯ ಮೂಲಕ ಶಾಂತಿಯ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಅವಶ್ಯವಾಗಿ ಶಾಂತಿಧಾಮಕ್ಕೆ ಹೋಗಬೇಕು. ನೀವು ತಂದೆಯನ್ನು ನೆನಪು ಮಾಡದೇ ಇದ್ದರೂ ಕೂಡ ಅವಶ್ಯವಾಗಿ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಆದರೂ ಕೂಡ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಏಕೆಂದರೆ ನಮ್ಮ ತಲೆಯ ಮೇಲೆ ಯಾವ ಪಾಪದ ಹೊರೆ ಇದೆಯೋ ತಂದೆಯ ನೆನಪಿನ ಮೂಲಕ ಆ ಪಾಪದ ಹೊರೆ ಸಮಾಪ್ತಿಯಾಗಲಿ ಎಂದು ನಾವು ತಂದೆಯನ್ನು ನೆನಪು ಮಾಡುತ್ತೇವೆ. ಒಬ್ಬ ತಂದೆಯ ಮೂಲಕ ನಮಗೆ ಶಾಂತಿ ಮತ್ತು ಸುಖ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಸುಖದ ಸಾಗರ ಆಗಿದ್ದಾರೆ ಮತ್ತು ಶಾಂತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸುಖ ಮತ್ತು ಶಾಂತಿ ಅನ್ನುವ ವಸ್ತುವೇ ಜೀವನದಲ್ಲಿ ಬಹಳ ಮುಖ್ಯ ಆಗಿದೆ. ಶಾಂತಿಯ ಜಗತ್ತಿಗೆ ಮುಕ್ತಿ ಎಂದು ಕರೆಯಲಾಗುತ್ತದೆ. ಪುನಃ ಜೀವನ್ ಮುಕ್ತಿ ಮತ್ತು ಜೀವನ ಬಂಧನದ ಲೋಕ ಕೂಡ ಇದೆ. ಈಗ ನೀವೆಲ್ಲರೂ ಜೀವನ ಬಂಧನದಿಂದ ಜೀವನ್ ಮುಕ್ತ ಆತ್ಮರಾಗುತ್ತಿದ್ದೀರಾ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಬಂಧನ ಇರುವುದಿಲ್ಲ. ಗಾಯನ ಕೂಡ ಇದೆ, ಸಹಜವಾಗಿ ಜೀವನ್ ಮುಕ್ತಿ ಅಥವಾ ಸಹಜವಾಗಿ ಗತಿ ಸದ್ಗತಿ ಎಂದು. ಅಂದ ಮೇಲೆ ಈ ಎರಡು ಶಬ್ದದ ಅರ್ಥವನ್ನು ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ. ಗತಿ ಎಂದು ಶಾಂತಿಧಾಮಕ್ಕೆ ಕರೆಯಲಾಗುತ್ತದೆ, ಸದ್ಗತಿ ಎಂದು ಸುಖಧಾಮಕ್ಕೆ ಕರೆಯಲಾಗುತ್ತದೆ.
ಸುಖಧಾಮ, ಶಾಂತಿಧಾಮ, ಪುನಃ ಈ ಕಲಿಯುಗಿ ಜಗತ್ತು ದುಃಖಧಾಮ ಆಗಿದೆ. ನೀವೀಗ ಇಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ನಿಮ್ಮ ಮನೆಯಾದ ಶಾಂತಿಧಾಮವನ್ನು ನೆನಪು ಮಾಡಿ. ಆತ್ಮರಿಗೆ ತಮ್ಮ ಮನೆಯ ನೆನಪು ಮರೆತು ಹೋಗಿದೆ. ಪರಮಾತ್ಮ ತಂದೆ ಬಂದು ಮನೆಯ ನೆನಪನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮಿಕ ಮಕ್ಕಳೇ, ಈಗಲೇ ನೀವು ಮನೆಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ನೀವು ತಂದೆಯಾದ ನನ್ನನ್ನು ನೆನಪು ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಏಕೆಂದರೆ ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ನಂತರ ಆತ್ಮ ಪವಿತ್ರ ಆಗಿ ತನ್ನ ಮನೆಗೆ ವಾಪಸ್ ಹೋಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಇದು ಅಪವಿತ್ರ ಜಗತ್ತಾಗಿದೆ. ಈ ಅಪವಿತ್ರ ಜಗತ್ತಿನಲ್ಲಿ ಒಬ್ಬ ಪವಿತ್ರ ಮನುಷ್ಯರೂ ಕೂಡ ಇಲ್ಲ. ಪವಿತ್ರ ಜಗತ್ತು ಸತ್ಯುಗ ಆಗಿದೆ. ಅಪವಿತ್ರ ಜಗತ್ತು ಎಂದು ಕಲಿಯುಗಕ್ಕೆ ಕರೆಯಲಾಗುತ್ತದೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ರಾವಣ ರಾಜ್ಯ ಸ್ಥಾಪನೆ ಆದ ತಕ್ಷಣ ಅಪವಿತ್ರ ಜಗತ್ತು ಸ್ಥಾಪನೆ ಆಗುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಬೇಹದ್ದಿನ ತಂದೆ ತಿಳಿಸುತ್ತಾರೆ. ಬೇಹದ್ದಿನ ತಂದೆಗೆ ಸತ್ಯ ತಂದೆ ಎಂದು ಕರೆಯಲಾಗುತ್ತದೆ. ಸಂಗಮ ಯುಗದಲ್ಲೇ ತಂದೆ ಸತ್ಯ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಈ ಸತ್ಯ ಮಾತನ್ನು ಕೇಳಿ ಪುನಃ ನೀವು ಸತ್ಯಯುಗಕ್ಕೆ ಹೋಗುತ್ತೀರಾ. ದ್ವಾಪರ ಯುಗದಿಂದ ಪುನಃ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ರಾವಣ ಅಂದರೆ ಅಸುರ ಆಗಿದ್ದಾರೆ. ಅಸುರರು ಎಂದು ಸತ್ಯವನ್ನು ಹೇಳಲು ಸಾಧ್ಯ ಇಲ್ಲ. ಆದ್ದರಿಂದ ಅಸತ್ಯ ಮಾಯೆ, ಅಸತ್ಯ ಕಾಯ ಎಂದು ಕರೆಯಲಾಗುತ್ತದೆ. ಈಗ ಆತ್ಮ ಅಸತ್ಯ ಆತ್ಮ ಆಗಿದೆ. ಆತ್ಮ ಅಸತ್ಯ ಆಗಿರುವ ಕಾರಣ ಶರೀರ ಕೂಡ ಅಸತ್ಯ ಶರೀರ ಆಗಿದೆ. ಆತ್ಮದಲ್ಲೇ ಸಂಸ್ಕಾರ ರೆಕಾರ್ಡ್ ಆಗುತ್ತದೆ. ನಾಲ್ಕು ಪ್ರಕಾರದ ಲೋಹ ಇದೆ. ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಕಬ್ಬಿಣ ಅನ್ನುವ ನಾಲ್ಕು ಪ್ರಕಾರದ ಲೋಹ ಇದೆ. ಈಗ ಎಲ್ಲಾ ಪ್ರಕಾರದ ಕಲ್ಮಶ ಆತ್ಮದಿಂದ ಸಮಾಪ್ತಿಯಾಗುತ್ತದೆ. ಇನ್ನು ನೀವು ಸತ್ಯ ಚಿನ್ನ ಆಗುತ್ತೀರಾ. ಯೋಗದ ಶಕ್ತಿಯಿಂದ ನೀವೀಗ ಸತ್ಯ ಚಿನ್ನ ಆಗುತ್ತೀರಾ. ಯಾವಾಗ ನೀವೆಲ್ಲರೂ ಸತ್ಯಯುಗದಲ್ಲಿ ನಿವಾಸವನ್ನು ಮಾಡುತ್ತೀರೋ ಆಗ ಸತ್ಯಯುಗದಲ್ಲಿ ನೀವೆಲ್ಲರೂ ಸತ್ಯ ಚಿನ್ನ ಆಗಿರುತ್ತೀರಾ. ನಂತರ ನಿಮ್ಮಲ್ಲಿ ಬೆಳ್ಳಿಯ ಕಲ್ಮಶ ಸೇರಿಕೊಳ್ಳುತ್ತದೆ. ಬೆಳ್ಳಿಯ ಕಲ್ಮಶ ಸೇರಿಕೊಂಡಾಗ ನೀವು ಚಂದ್ರವಂಶಿಗಳಾಗುತ್ತೀರಾ. ಆತ್ಮದಲ್ಲಿ ಬೆಳ್ಳಿಯ ಕಲ್ಮಶ ಸೇರಿಕೊಂಡಾಗ ನಿಮಗೆ ಚಂದ್ರವಂಶಿಗಳು ಎಂದು ಕರೆಯಲಾಗುತ್ತದೆ. ಪುನಃ ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ನಿಮ್ಮಲ್ಲಿ ತಾಮ್ರ ಮತ್ತು ಕಬ್ಬಿಣದ ಕಲ್ಮಶ ಸೇರಿಕೊಳ್ಳುತ್ತದೆ. ಪುನಃ ಯೋಗದ ಶಕ್ತಿಯಿಂದ ನಿಮ್ಮಲ್ಲಿ ಏನು ಬೆಳ್ಳಿ, ತಾಮ್ರ, ಕಬ್ಬಿಣದ ಕಲ್ಮಶ ಸೇರಿಕೊಂಡಿದೆ, ಆ ಕಲ್ಮಶ ಸಮಾಪ್ತಿಯಾಗುತ್ತದೆ. ಮೊದಲು ಆತ್ಮರಾದ ನೀವೆಲ್ಲರೂ ಶಾಂತಿಧಾಮದಲ್ಲೇ ನಿವಾಸವನ್ನು ಮಾಡುತ್ತೀರಾ. ನಂತರ ನೀವು ಮೊದಲು ಸತ್ಯುಗಕ್ಕೆ ಬರುತ್ತೀರಾ. ಆ ಸತ್ಯುಗಕ್ಕೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ನೀವು ಸತ್ಯುಗದಲ್ಲಿ ಸತ್ಯ ಚಿನ್ನ ಆಗಿದ್ದೀರಿ. ಯೋಗದ ಶಕ್ತಿಯ ಮೂಲಕ ಸಂಪೂರ್ಣ ಕಲ್ಮಶ ಸಮಾಪ್ತಿಯಾಗಿ ಪುನಃ ಸತ್ಯ ಚಿನ್ನ ಮಾತ್ರ ಉಳಿಯುತ್ತದೆ. ಶಾಂತಿಧಾಮಕ್ಕೆ ಚಿನ್ನದ ಯುಗ ಎಂದು ಕರೆಯುವುದಿಲ್ಲ. ಮೊದಲು ಚಿನ್ನದ ಯುಗ ಇತ್ತು, ನಂತರ ಬೆಳ್ಳಿಯ ಯುಗ, ನಂತರ ತಾಮ್ರದ ಯುಗ, ನಂತರ ಕಬ್ಬಿಣದ ಯುಗ ಬರುತ್ತದೆ. ಚಿನ್ನದ ಯುಗ, ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ ಎಂದು ಕರೆಯಲಾಗುತ್ತದೆ. ಶಾಂತಿಧಾಮದಲ್ಲಿ ಶಾಂತಿಯೇ ಇರುತ್ತದೆ. ಆತ್ಮ ಯಾವಾಗ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆಯೋ ಆಗ ಆ ಜಗತ್ತಿಗೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಚಿನ್ನದ ಯುಗದಲ್ಲಿ ಸಂಪೂರ್ಣ ಸೃಷ್ಟಿ ಚಿನ್ನದ ಯುಗದ ಸೃಷ್ಟಿಯಾಗಿರುತ್ತದೆ.
ಆ ಚಿನ್ನದ ಯುಗದಲ್ಲಿ ಸತೋ ಪ್ರಧಾನ ಪಂಚತತ್ವದಿಂದ ಶರೀರ ತಯಾರಾಗುತ್ತದೆ. ಆತ್ಮ ಸತೋ ಪ್ರಧಾನ ಆದಾಗ ಶರೀರ ಕೂಡ ಸತೋ ಪ್ರಧಾನ ಆಗಿರಲೇಬೇಕು. ಯಾವಾಗ ಆತ್ಮ ಸತೋ ಪ್ರಧಾನ ಆಗಿರುತ್ತದೆಯೋ ಆಗ ಆತ್ಮಕ್ಕೆ ಸತೋ ಪ್ರಧಾನ ಶರೀರವೇ ಬೇಕು. ನಂತರ ಅಂತ್ಯದಲ್ಲಿ ಈ ಕಲಿಯುಗಕ್ಕೆ ಬಂದು ಕಬ್ಬಿಣದ ಯುಗದ ಸಮಾನ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಏಕೆಂದರೆ ಕಲಿಯುಗದಲ್ಲಿ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿರುತ್ತದೆ. ಅಂದ ಮೇಲೆ ಚಿನ್ನದ ಯುಗ ಮತ್ತು ಬೆಳ್ಳಿಯ ಯುಗ ಎಂದು ಇದೇ ಸೃಷ್ಟಿಗೆ ಕರೆಯಲಾಗುತ್ತಿತ್ತು. ಈಗ ಮಕ್ಕಳಾದ ನೀವು ಏನನ್ನು ಮಾಡಬೇಕು? ಮೊಟ್ಟ ಮೊದಲು ನೀವು ಶಾಂತಿಧಾಮಕ್ಕೆ ಹೋಗಬೇಕು. ಆದ್ದರಿಂದ ನೀವೀಗ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆತ್ಮರಾಗುತ್ತೀರಾ. ತಮೋ ಪ್ರಧಾನ ಆತ್ಮರಾಗಿರುವ ನೀವು ಸತೋ ಪ್ರಧಾನ ಆತ್ಮರಾಗಲು ಎಷ್ಟು ಸಮಯ ಬೇಕಾಗುತ್ತದೆ ಅಂದರೆ ಎಷ್ಟು ಸಮಯದವರೆಗೆ ಪರಮಾತ್ಮ ತಂದೆ ಈ ಸೃಷ್ಟಿಯಲ್ಲಿ ಇರುತ್ತಾರೋ ನೀವು ಸತೋ ಪ್ರಧಾನ ಆಗಲು ಅಷ್ಟು ಸಮಯ ಬೇಕಾಗುತ್ತದೆ. ಚಿನ್ನದ ಯುಗದಲ್ಲಿ ಪರಮಾತ್ಮ ತಂದೆ ಪಾತ್ರವನ್ನು ಅಭಿನಯ ಮಾಡುವುದಿಲ್ಲ. ಅಂದ ಮೇಲೆ ಆತ್ಮರಾದ ನೀವು ಯಾವಾಗ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಆಗ ನಿಮಗೆ ಚಿನ್ನದ ಯುಗದ ಜೀವಾತ್ಮರು ಎಂದು ಕರೆಯಲಾಗುತ್ತದೆ. ಎಂದೂ ಕೂಡ ಚಿನ್ನದ ಯುಗದ ಆತ್ಮ ಎಂದು ಕರೆಯುವುದಿಲ್ಲ. ಚಿನ್ನದ ಯುಗದ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಪುನಃ ಬೆಳ್ಳಿಯ ಯುಗದ ಜೀವಾತ್ಮರು ಬರುತ್ತಾರೆ. ಈಗ ನೀವು ಇಲ್ಲಿ ಕುಳಿತಿದ್ದೀರಾ. ಈಗ ನಿಮಗೆ ಶಾಂತಿ ಕೂಡ ಪ್ರಾಪ್ತಿಯಾಗುತ್ತಿದೆ, ಸುಖ ಕೂಡ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ನೀವೀಗ ಏನನ್ನು ಮಾಡಬೇಕು? ನೀವೀಗ ಈ ದುಃಖದ ಜಗತ್ತಿನ ಸನ್ಯಾಸವನ್ನು ಮಾಡಬೇಕು. ಈ ದುಃಖದ ಜಗತ್ತಿನ ಸನ್ಯಾಸಕ್ಕೆ ಬೇಹದ್ದಿನ ಸನ್ಯಾಸ ಎಂದು ಕರೆಯಲಾಗುತ್ತದೆ. ಆ ಸನ್ಯಾಸಿಗಳ ಸನ್ಯಾಸ ಹದ್ದಿನ ಸನ್ಯಾಸ ಆಗಿದೆ. ಆ ಸನ್ಯಾಸಿಗಳು ಮನೆ ಮತ್ತು ವ್ಯವಹಾರವನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಈ ಸಂಪೂರ್ಣ ಸೃಷ್ಟಿಯೇ ಕಾಡಾಗಿದೆ ಅನ್ನುವುದು ಆ ಸನ್ಯಾಸಿಗಳಿಗೆ ಗೊತ್ತಿಲ್ಲ. ಇದು ಮುಳ್ಳಿನ ಕಾಡಾಗಿದೆ, ಇದು ಮುಳ್ಳಿನ ಜಗತ್ತಾಗಿದೆ. ಸತ್ಯುಗ ಹೂಗಳ ಜಗತ್ತಾಗಿದೆ. ಬಲೆ ಆ ಸನ್ಯಾಸಿಗಳು ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ, ಆದರೂ ಅವರು ಮುಳ್ಳಿನ ಜಗತ್ತಿನಲ್ಲೇ ಹೋಗಿ ನಿವಾಸವನ್ನು ಮಾಡುತ್ತಾರೆ. ಆ ಸನ್ಯಾಸಿಗಳು ನಗರದಿಂದ ಅತಿ ದೂರದಲ್ಲಿ ಕಾಡಿನಲ್ಲಿ ಹೋಗಿ ನಿವಾಸವನ್ನು ಮಾಡುತ್ತಾರೆ. ಆ ಸನ್ಯಾಸಿಗಳ ಮಾರ್ಗ ನಿವೃತ್ತಿ ಮಾರ್ಗ ಆಗಿದೆ, ನಿಮ್ಮ ಮಾರ್ಗ ಪ್ರವೃತ್ತಿ ಮಾರ್ಗ ಆಗಿದೆ. ನೀವು ಪವಿತ್ರ ಜೋಡಿಗಳಾಗಿದ್ದೀರಿ, ಈಗ ನೀವು ಅಪವಿತ್ರರಾಗಿದ್ದೀರಾ. ಪವಿತ್ರ ಆತ್ಮರಿರುವಂತಹ ಸತ್ಯುಗಕ್ಕೆ ಗೃಹಸ್ಥ ಆಶ್ರಮ ಎಂದು ಕರೆಯಲಾಗುತ್ತದೆ. ಸನ್ಯಾಸಿಗಳು ನಂತರ ಬರುತ್ತಾರೆ. ಇಸ್ಲಾಮಿಗಳು, ಬೌದ್ಧಿಗಳು ಕೂಡ ನಂತರ ಬರುತ್ತಾರೆ. ಕ್ರಿಶ್ಚಿಯನ್ನರಿಗಿಂತ ಸ್ವಲ್ಪ ಮೊದಲು ಇಸ್ಲಾಮಿಗಳು ಮತ್ತು ಬೌದ್ಧಿಗಳು ಬರುತ್ತಾರೆ. ಈ ವೃಕ್ಷವನ್ನು ನೀವೀಗ ನೆನಪು ಮಾಡಬೇಕು. ಈ ನಾಟಕ ಚಕ್ರವನ್ನು ಕೂಡ ನೀವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಬಂದು ಈ ಕಲ್ಪವೃಕ್ಷದ ಜ್ಞಾನವನ್ನು ನೀಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಸ್ವಯಂ ಬೀಜರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ, ಚೈತನ್ಯ ಆಗಿದ್ದಾರೆ. ಆದ್ದರಿಂದ ಪ್ರತಿ ಕಲ್ಪದಲ್ಲೂ ಬಂದು ಕಲ್ಪವೃಕ್ಷದ ಸಂಪೂರ್ಣ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವು ಆತ್ಮ ಆಗಿದ್ದೀರಾ, ಆದರೆ ನಿಮಗೆ ಜ್ಞಾನದ ಸಾಗರ, ಸುಖದ ಸಾಗರ, ಶಾಂತಿಯ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರ, ಸುಖದ ಸಾಗರ, ಶಾಂತಿಯ ಸಾಗರ ಅನ್ನುವಂಥದ್ದು ಒಬ್ಬ ಪರಮಾತ್ಮ ತಂದೆಯ ಮಹಿಮೆಯಾಗಿದೆ. ಪರಮಾತ್ಮ ತಂದೆ ನಿಮ್ಮನ್ನೂ ಕೂಡ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಅಂದರೆ ಜ್ಞಾನದ ಸಾಗರ, ಶಾಂತಿಯ ಸಾಗರ, ಸುಖದ ಸಾಗರರನ್ನಾಗಿ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆಗೆ ಸದಾಕಾಲಕ್ಕೋಸ್ಕರ ಜ್ಞಾನದ ಸಾಗರ, ಸುಖದ ಸಾಗರ, ಶಾಂತಿಯ ಸಾಗರ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಸದಾ ಪವಿತ್ರ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಸ್ವಲ್ಪ ಸಮಯಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಸರ್ವವ್ಯಾಪಿ ಅನ್ನುವ ಮಾತು ಇಲ್ಲಿ ಹುಟ್ಟಿಕೊಳ್ಳಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸದಾ ಶಾಂತಿಧಾಮದಲ್ಲೇ ಇರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಸದಾ ನೆನಪು ಮಾಡುತ್ತಾರೆ. ಸತ್ಯುಗದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ರಾವಣ ರಾಜ್ಯದಲ್ಲಿ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯಲು ಪ್ರಾರಂಭ ಮಾಡುತ್ತೀರಾ. ಪರಮಾತ್ಮ ತಂದೆ ಬಂದು ನಮಗೆ ಸುಖ ಶಾಂತಿಯನ್ನು ಕೊಡುತ್ತಾರೆ. ಅಂದ ಮೇಲೆ ಪುನಃ ಅಶಾಂತಿಯ ಸಮಯದಲ್ಲಿ ಆ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಶಾಂತಿ ಜಾಸ್ತಿಯಾದಾಗ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಅರ್ಧ ಕಲ್ಪ ಸುಖ ಇರುತ್ತದೆ, ಅರ್ಧ ಕಲ್ಪ ದುಃಖ ಇರುತ್ತದೆ. ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಅಂದ ಮೇಲೆ ಮೊದಲನೇ ನಂಬರ್ನ ಮುಖ್ಯ ವಿಕಾರಿ ಗುಣ ಅಂದರೆ ದೇಹಾಭಿಮಾನ ಆಗಿದೆ. ದೇಹಾಭಿಮಾನದ ನಂತರ ಉಳಿದ ಎಲ್ಲಾ ವಿಕಾರಗಳು ನಿಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ದೇಹಾಭಿಮಾನಕ್ಕೆ ವಶ ಆದರೆ ಉಳಿದ ಎಲ್ಲಾ ವಿಕಾರಗಳು ನಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಅಭಿಮಾನಿಯಾಗಿ ಆತ್ಮದ ಪರಿಚಯ ಕೂಡ ಬೇಕು. ನೀವೀಗ ಆತ್ಮವನ್ನು ಗುರುತಿಸಬೇಕು, ಆತ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯರು ಕೇವಲ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆಗಿದೆ ಎಂದು ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಆತ್ಮ ಅಕಾಲ ಮೂರ್ತಿಯಾಗಿದೆ. ಆ ಅಕಾಲ ಮೂರ್ತಿಯಾದಂತಹ ಆತ್ಮದ ಸಿಂಹಾಸನ ಈ ಶರೀರ ಆಗಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿದೆ. ಅಕಾಲ ಮೂರ್ತಿಯ ಸಿಂಹಾಸನ ಈ ಭ್ರುಕುಟಿಯಾಗಿದೆ. ನಾವೆಲ್ಲರೂ ಚೈತನ್ಯ ಅಕಾಲ ಸಿಂಹಾಸನದಲ್ಲಿ ಇದ್ದೇವೆ. ಆತ್ಮರಾದ ನಮ್ಮೆಲ್ಲರಿಗೂ ಚೈತನ್ಯ ಅಕಾಲ ಸಿಂಹಾಸನ ಪ್ರಾಪ್ತಿಯಾಗಿದೆ. ಅಮೃತ್ಸರ್ನಲ್ಲಿ ಯಾವ ಕಟ್ಟಿಗೆಯ ಸಿಂಹಾಸನವನ್ನು ನಿರ್ಮಾಣ ಮಾಡಿದ್ದಾರೋ ಅದು ಅಕಾಲ ಸಿಂಹಾಸನ ಅಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಎಲ್ಲರೂ ಅಕಾಲ ಮೂರ್ತಿ ಆತ್ಮರಾಗಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ತಮ್ಮದೇ ಆದಂತಹ ಅಕಾಲ ಸಿಂಹಾಸನ ಪ್ರಾಪ್ತಿಯಾಗಿದೆ. ಭ್ರುಕುಟಿ ಅನ್ನುವಂತಹ ಅಕಾಲ ಸಿಂಹಾಸನ ಎಲ್ಲರಿಗೂ ಪ್ರಾಪ್ತಿಯಾಗಿದೆ. ಆ ಅಕಾಲ ಸಿಂಹಾಸನದಲ್ಲಿ ಆತ್ಮ ಬಂದು ವಿರಾಜಮಾನ ಆಗುತ್ತದೆ. ನೀವು ಸತ್ಯುಗದಲ್ಲಿ ಇರಬಹುದು ಅಥವಾ ಕಲಿಯುಗದಲ್ಲಿ ಇರಬಹುದು. ಈ ಮನುಷ್ಯ ಶರೀರವೇ ಆತ್ಮಕ್ಕೆ ಸಿಂಹಾಸನ ಆಗಿದೆ. ಅಂದ ಮೇಲೆ ಎಷ್ಟೊಂದು ಅಕಾಲ ಸಿಂಹಾಸನ ಇದೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಮನುಷ್ಯರಿದ್ದಾರೋ ಎಲ್ಲಾ ಮನುಷ್ಯರು ಅಕಾಲ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದಾರೆ. ಅಕಾಲ ಆತ್ಮರಿಗೆ ಈ ಶರೀರ ಸಿಂಹಾಸನ ಆಗಿದೆ. ಆತ್ಮ ಒಂದು ಸಿಂಹಾಸನವನ್ನು ತ್ಯಾಗ ಮಾಡಿ ಇನ್ನೊಂದು ಸಿಂಹಾಸನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಅಂದರೆ ಶರೀರ ಅನ್ನುವಂತಹ ಒಂದು ಸಿಂಹಾಸನವನ್ನು ಆತ್ಮ ತ್ಯಾಗ ಮಾಡಿ ಇನ್ನೊಂದು ಶರೀರ ಅನ್ನುವಂತಹ ಸಿಂಹಾಸನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಮೊದಲು ಸಣ್ಣ ಮಗುವಿನ ಸಿಂಹಾಸನ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದರೆ ಮೊದಲು ಶರೀರ ಅನ್ನುವ ಸಿಂಹಾಸನ ಸಣ್ಣದಾಗಿರುತ್ತದೆ, ನಂತರ ಶರೀರ ಅನ್ನುವ ಸಿಂಹಾಸನ ದೊಡ್ಡದಾಗುತ್ತದೆ. ಈ ಶರೀರ ಅನ್ನುವಂತಹ ಸಿಂಹಾಸನ ಸಣ್ಣದಿದ್ದಿದ್ದು ನಂತರ ದೊಡ್ಡದಾಗುತ್ತದೆ. ಆದರೆ ಅಮೃತ್ಸರ್ನಲ್ಲಿ ಅವರೇನು ಕಟ್ಟಿಗೆಯ ಸಿಂಹಾಸನವನ್ನು ನಿರ್ಮಾಣ ಮಾಡಿದ್ದಾರೋ ಆ ಸಿಂಹಾಸನಕ್ಕೆ ಸಿಖ್ ಜನರು ಅಕಾಲ ಸಿಂಹಾಸನ ಎಂದು ಕರೆಯುತ್ತಾರೆ. ಆ ಕಟ್ಟಿಗೆಯ ಸಿಂಹಾಸನ ಎಂದು ಸಣ್ಣದರಿಂದ ದೊಡ್ಡದಾಗಲು ಸಾಧ್ಯ ಇಲ್ಲ. ಎಲ್ಲಾ ಮನುಷ್ಯ ಮಾತ್ರರಿಗೂ ಅಕಾಲ ಸಿಂಹಾಸನ ಈ ಭ್ರುಕುಟಿಯಾಗಿದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಆತ್ಮ ಅಕಾಲ ಆಗಿದೆ ಎಂದೂ ಆತ್ಮದ ವಿನಾಶ ಆಗುವುದಿಲ್ಲ. ಆತ್ಮ ಭಿನ್ನ ಭಿನ್ನ ಸಿಂಹಾಸನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮಕ್ಕೆ ಭಿನ್ನ ಭಿನ್ನ ಶರೀರ ಅನ್ನುವ ಸಿಂಹಾಸನ ಸಿಗುತ್ತದೆ. ಸತ್ಯಯುಗದಲ್ಲಿ ನಿಮಗೆ ಬಹಳ ಒಳ್ಳೆಯ ಫಸ್ಟ್ ಕ್ಲಾಸ್ ಆದಂತಹ ಶರೀರ ಅನ್ನುವ ಸಿಂಹಾಸನ ಸಿಗುತ್ತದೆ. ಆದ್ದರಿಂದ ಸತ್ಯುಗದ ಸಿಂಹಾಸನಕ್ಕೆ ಚಿನ್ನದ ಯುಗದ ಸಿಂಹಾಸನ ಅಂದರೆ ಸತ್ಯುಗದಲ್ಲಿ ನಿಮ್ಮ ಶರೀರ ಚಿನ್ನದ ಸಮಾನ ಆಗಿರುವ ಕಾರಣ ಸತ್ಯುಗದಲ್ಲಿ ನಿಮಗೆ ಚಿನ್ನದ ಸಮಾನ ಆದಂತಹ ಶರೀರ ಅನ್ನುವ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ನಂತರ ಅದೇ ಆತ್ಮಕ್ಕೆ ತ್ರೇತಾಯುಗದಲ್ಲಿ ಬೆಳ್ಳಿಯ ಸಮಾನ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ನಂತರ ತಾಮ್ರದ ಸಿಂಹಾಸನ, ನಂತರ ಕಬ್ಬಿಣದ ಸಿಂಹಾಸನ ನಿಮಗೆ ಸಿಗುತ್ತದೆ. ಪುನಃ ನಿಮಗೆ ಚಿನ್ನದ ಯುಗದ ಸಿಂಹಾಸನ ಬೇಕು ಅಂದ ಮೇಲೆ ನೀವೀಗ ಅವಶ್ಯವಾಗಿ ಪವಿತ್ರರಾಗಬೇಕು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಆಗ ಆತ್ಮದಲ್ಲಿ ಏನೆಲ್ಲ ಕಲ್ಮಶ ಸೇರಿಕೊಂಡಿದೆಯೋ ಆ ಕಲ್ಮಶ ಸಮಾಪ್ತಿಯಾಗುತ್ತದೆ. ಯಾವಾಗ ನೀವು ತಂದೆಯನ್ನು ನೆನಪು ಮಾಡಿ ಪವಿತ್ರ ಆತ್ಮರಾಗುತ್ತೀರೋ ಆಗ ಪುನಃ ನಿಮಗೆ ಇಂತಹ ದೈವಿ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ಈಗ ನೀವು ಬ್ರಾಹ್ಮಣ ಕುಲದ ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಈಗ ನಿಮಗೆ ಬ್ರಾಹ್ಮಣ ಕುಲದ ಸಿಂಹಾಸನ ಪ್ರಾಪ್ತಿಯಾಗಿದೆ. ಪುರುಷೋತ್ತಮ ಸಂಗಮ ಯುಗದ ಸಿಂಹಾಸನ ನಿಮಗೆ ಪ್ರಾಪ್ತಿಯಾಗಿದೆ. ಪುನಃ ಆತ್ಮರಾದ ನಿಮಗೆ ಸತ್ಯುಗದಲ್ಲಿ ದೈವಿ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನದ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಯಾವಾಗ ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರೋ ನಂತರ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ಕೊಡುತ್ತೀರಾ. ಆದ್ದರಿಂದ ಈ ಕಲಿಯುಗಕ್ಕೆ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವೀಗ ಶಾಂತಿಧಾಮವನ್ನು ನೆನಪು ಮಾಡಿ. ಶಾಂತಿಧಾಮ ನಿಮ್ಮ ನಿಜವಾದ ಮನೆಯಾಗಿದೆ. ಸುಖಧಾಮವನ್ನು ನೆನಪು ಮಾಡಿ. ಈ ದುಃಖಧಾಮವನ್ನು ನೀವು ಮರೆಯುತ್ತಾ ಹೋಗಿ. ಈ ದುಃಖಧಾಮದ ಬಗ್ಗೆ ನಿಮಗೆ ವೈರಾಗ್ಯ ಬರಬೇಕು. ನಾವು ಸನ್ಯಾಸಿಗಳಂತೆ ಮನೆ ಮತ್ತು ವ್ಯವಹಾರವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಬೇಕು ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ಕಡೆ ಆ ಸನ್ಯಾಸಿಗಳು ಎಲ್ಲವನ್ನೂ ತ್ಯಾಗ ಮಾಡಿ ಹೋಗುವುದು ಒಳ್ಳೆಯದಾದರೆ ಇನ್ನೊಂದು ಕಡೆ ಅದು ಕೆಟ್ಟದ್ದಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯ ಕಾರ್ಯವನ್ನೇ ಮಾಡುತ್ತಿದ್ದೀರಾ. ಆ ಹಠಯೋಗ ಕೂಡ ಒಳ್ಳೆಯದೇ ಆಗಿದೆ ಮತ್ತು ಕೆಟ್ಟದ್ದೂ ಕೂಡ ಆಗಿದೆ. ಏಕೆಂದರೆ ದೇವತೆಗಳು ಯಾವಾಗ ವಾಮ ಮಾರ್ಗಕ್ಕೆ ವಶ ಆಗುತ್ತಾರೋ ಆಗ ಭಾರತವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಆ ಸನ್ಯಾಸಿಗಳ ಪವಿತ್ರತೆಯ ಶಕ್ತಿಯ ಅವಶ್ಯಕತೆ ಇದೆ. ಅಂದ ಮೇಲೆ ಸನ್ಯಾಸಿಗಳು ತಮ್ಮ ಪವಿತ್ರತೆಯ ಶಕ್ತಿಯ ಮೂಲಕ ಭಾರತಕ್ಕೆ ಸಹಯೋಗಿಗಳಾಗುತ್ತಾರೆ. ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಪರಮಾತ್ಮ ತಂದೆ ಈ ಭಾರತ ದೇಶದಲ್ಲೇ ಬರಬೇಕಾಗುತ್ತದೆ. ಯಾವ ದೇಶದಲ್ಲಿ ಬೇಹದ್ದಿನ ತಂದೆ ಬರುತ್ತಾರೋ ಆ ದೇಶ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿರಬೇಕು. ಪರಮಾತ್ಮ ತಂದೆ ಮಧುಬನದಲ್ಲಿ ಬರುತ್ತಾರೆ ಅಂದ ಮೇಲೆ ಅಬು ಪರ್ವತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಸರ್ವರ ಸದ್ಗತಿದಾತ ಅಬು ಪರ್ವತದಲ್ಲೇ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಆದ್ದರಿಂದ ಭಾರತ ದೇಶ ಸರ್ವಶ್ರೇಷ್ಠ ದೇಶ ಆಗಿದೆ. ಮುಖ್ಯ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳೇ, ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ, ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದೇ ಮುಖ್ಯ ಮಾತಾಗಿದೆ. ಭಗವದ್ಗೀತೆಯಲ್ಲೂ ಕೂಡ ಮನ್ಮನಾಭವ ಅನ್ನುವ ಶಬ್ದ ಇದೆ. ಆದರೆ ಪರಮಾತ್ಮ ತಂದೆ ಸಂಸ್ಕೃತದಲ್ಲಿ ಇಲ್ಲಿ ಶ್ಲೋಕವನ್ನು ಹೇಳುವುದಿಲ್ಲ. ಪರಮಾತ್ಮ ತಂದೆ ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ನಮಗೆ ತಿಳಿಸುತ್ತಾರೆ. ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ. ಆತ್ಮ ಎಂದೂ ಸೈಜ್ನಲ್ಲಿ ಸಣ್ಣದು ದೊಡ್ಡದು ಆಗುವುದಿಲ್ಲ. ಆತ್ಮ ಸಣ್ಣದಾಗಿ ಇರುವಂತದ್ದು ಎಂದೂ ದೊಡ್ಡದಾಗುವುದಿಲ್ಲ. ಆತ್ಮದಲ್ಲಿ ಅನಾದಿಯಿಂದಲೂ ಈ ಪಾತ್ರ ಫಿಕ್ಸ್ ಆಗಿದೆ ಮತ್ತು ಆತ್ಮದಲ್ಲಿ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಅಂತ್ಯದಲ್ಲಿ ಯಾರೆಲ್ಲ ಆತ್ಮರು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೋ ಅವರಿಗೆ ಈ ನಾಟಕದಲ್ಲಿ ಸ್ವಲ್ಪ ಪಾತ್ರ ಸಿಕ್ಕಿದೆ. ಅವರು ಜಾಸ್ತಿ ಸಮಯ ಶಾಂತಿಧಾಮದಲ್ಲಿ ಇರುತ್ತಾರೆ. ಅವರು ಸ್ವರ್ಗಕ್ಕಂತೂ ಬರುವುದಿಲ್ಲ. ಅಂತ್ಯದಲ್ಲಿ ಬರುವಂತವರು ಸ್ವಲ್ಪ ಸಮಯದಲ್ಲಿ ಸುಖವನ್ನು ಕೂಡ ಅನುಭವ ಮಾಡುತ್ತಾರೆ ಮತ್ತು ದುಃಖವನ್ನು ಕೂಡ ಅನುಭವ ಮಾಡುತ್ತಾರೆ. ಯಾರೆಲ್ಲ ಪರಮಧಾಮದಿಂದ ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೋ ಅವರು ಸ್ವಲ್ಪ ಸುಖವನ್ನು ಅನುಭವ ಮಾಡುತ್ತಾರೆ ಮತ್ತು ಸ್ವಲ್ಪ ದುಃಖವನ್ನು ಅನುಭವ ಮಾಡುತ್ತಾರೆ. ಹೇಗೆ ದೀಪಾವಳಿ ಹಬ್ಬದ ಸಮಯದಲ್ಲಿ ಸೊಳ್ಳೆಗಳ ಬಹಳ ದೊಡ್ಡ ಗುಂಪೇ ಬರುತ್ತದೆ. ಬೆಳಗ್ಗೆ ಎದ್ದು ನೋಡಿದರೆ ಆ ಎಲ್ಲಾ ಸೊಳ್ಳೆಗಳು ಸತ್ತು ಹೋಗಿರುತ್ತದೆ. ಮನುಷ್ಯರ ಜೀವನದಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಯಾರೆಲ್ಲ ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೋ ಅವರಿಗೆ ಸೊಳ್ಳೆಯಂತೆ ಯಾವ ಬೆಲೆಯೂ ಕೂಡ ಇರುವುದಿಲ್ಲ. ಅವರ ಜೀವನ ಪ್ರಾಣಿಯ ಸಮಾನ ಜೀವನ ಆಗಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸೃಷ್ಟಿ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಮೊದಲು ಸಣ್ಣದಾಗಿರುತ್ತದೆ, ನಂತರ ದೊಡ್ಡದಾಗುತ್ತದೆ. ದೊಡ್ಡದಾದಂತಹ ವೃಕ್ಷ ಪುನಃ ಹೇಗೆ ಸಣ್ಣದಾಗುತ್ತದೆ? ಸತ್ಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಕಲಿಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆ. ಅಂದ ಮೇಲೆ ವೃಕ್ಷ ಕೂಡ ಕಲಿಯುಗದಲ್ಲಿ ದೊಡ್ಡದಾಗುತ್ತದೆ. ಪರಮಾತ್ಮ ತಂದೆ ಮುಖ್ಯ ಮಾತಿನ ಕಡೆ ಮಕ್ಕಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಎಂಟು ಗಂಟೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಿ. ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಕೊನೆಗೂ ನೀವು ಪವಿತ್ರರಾಗಿ ಪರಮಾತ್ಮ ತಂದೆಯ ಬಳಿ ವಾಪಸ್ ಹೋಗುತ್ತೀರಾ. ಆಗ ನಿಮಗೆ ಸ್ಕಾಲರ್ಶಿಪ್ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ನಿಮ್ಮ ಖಾತೆಯಲ್ಲಿ ಪಾಪ ಹಾಗೇ ಉಳಿದುಕೊಂಡರೆ ಪುನಃ ನೀವು ಇಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ ಮತ್ತು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ಅಂದ ಮೇಲೆ ಎಲ್ಲರೂ ಈಗ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಲೇಬೇಕು. ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಎಲ್ಲರೂ ಇಲ್ಲಿಯವರೆಗೂ ಇಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಈ ಸಮಯದಲ್ಲಿ ನೋಡಿದರೆ ಭಾರತದ ನಿವಾಸಿಗಳ ಜನಸಂಖ್ಯೆಗಿಂತ ಕ್ರಿಶ್ಚಿಯನ್ನರ ಜನಸಂಖ್ಯೆ ಜಾಸ್ತಿಯಾಗಿ ಬಿಟ್ಟಿದೆ. ಏಕೆಂದರೆ ಕ್ರಿಶ್ಚಿಯನ್ನರು ಪುನಃ ಬುದ್ಧಿವಂತರಾಗಿದ್ದಾರೆ. ಭಾರತದ ನಿವಾಸಿಗಳು ಮೊದಲು ನೂರಕ್ಕೆ ನೂರು ಪರ್ಸೆಂಟ್ ಬುದ್ಧಿವಂತರಾಗಿದ್ದರು. ಈಗ ಪುನಃ ಬುದ್ಧಿಹೀನರಾಗಿ ಬಿಟ್ಟಿದ್ದಾರೆ. ಏಕೆಂದರೆ ಭಾರತದ ನಿವಾಸಿಗಳೇ ನೂರಕ್ಕೆ ನೂರು ಪರ್ಸೆಂಟ್ ಸುಖವನ್ನು ಅನುಭವ ಮಾಡುತ್ತಾರೆ. ಅಂದ ಮೇಲೆ ಪುನಃ ಅವರೇ ನೂರಕ್ಕೆ ನೂರು ಪರ್ಸೆಂಟ್ ದುಃಖವನ್ನು ಅನುಭವ ಮಾಡುತ್ತಾರೆ.
ಕ್ರಿಶ್ಚಿಯನ್ನರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕ್ರಿಶ್ಚಿಯನ್ನರ ಮನೆತನ ಮತ್ತು ಶ್ರೀಕೃಷ್ಣನ ಮನೆತನಕ್ಕೆ ಸಂಬಂಧ ಇದೆ. ಕ್ರಿಶ್ಚಿಯನ್ನರು ನಮ್ಮಿಂದ ರಾಜ್ಯವನ್ನು ಕಿತ್ತುಕೊಳ್ಳುತ್ತಾರೆ. ಪುನಃ ಕ್ರಿಶ್ಚಿಯನ್ನರ ಮೂಲಕ ನಿಮಗೆ ರಾಜ್ಯಭಾಗ್ಯ ಸಿಗುತ್ತದೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಕ್ರಿಶ್ಚಿಯನ್ನರ ಪ್ರಭಾವ ಬಹಳಷ್ಟು ಜಾಸ್ತಿ ಇದೆ. ಅಂದ ಮೇಲೆ ಭಾರತಕ್ಕೆ ಕ್ರಿಶ್ಚಿಯನ್ನರ ಮೂಲಕ ಸಹಯೋಗ ಸಿಗುತ್ತದೆ. ಈಗ ಭಾರತ ದೇಶ ಹಸಿವಿನಿಂದ ಸಾಯುತ್ತಿದೆ. ಅಂದ ಮೇಲೆ ಅವರು ಭಾರತದಿಂದ ಎಷ್ಟೆಲ್ಲಾ ಸಂಪತ್ತನ್ನು ತೆಗೆದುಕೊಂಡು ಹೋಗಿದ್ದಾರೋ, ಈಗ ಆ ಎಲ್ಲಾ ಸಂಪತ್ತನ್ನು ಪುನಃ ಭಾರತಕ್ಕೆ ವಾಪಸ್ ರಿಟರ್ನ್ ಆಗಿ ಕೊಡುವಂತಹ ಸೇವೆಯನ್ನು ಮಾಡುತ್ತಿದ್ದಾರೆ. ಭಾರತದಿಂದ ಅವರು ಬಹಳಷ್ಟು ಧನ ಸಂಪತ್ತು, ವಜ್ರ, ವೈಡೂರ್ಯ ಎಲ್ಲವನ್ನೂ ತೆಗೆದುಕೊಂಡು ಹೋಗಿದ್ದಾರೆ. ಈಗ ಅವರು ಬಹಳಷ್ಟು ಶ್ರೀಮಂತರಾಗಿದ್ದಾರೆ, ಧನವಂತರಾಗಿದ್ದಾರೆ. ಈಗ ಪುನಃ ಧನವನ್ನು ರಿಟರ್ನ್ ಆಗಿ ಭಾರತಕ್ಕೆ ಕೊಡುತ್ತಿರುತ್ತಾರೆ. ಅವರು ಸಾಲದ ರೂಪದಲ್ಲಿ ಹಣವನ್ನು ಭಾರತಕ್ಕೆ ಕೊಟ್ಟರೂ ಕೂಡ ಅವರಿಗೆ ಆ ಸಾಲದ ಹಣ ರಿಟರ್ನ್ ಆಗಿ ಸಿಗುವುದಿಲ್ಲ. ಈಗ ಮಕ್ಕಳಾದ ನಿಮ್ಮನ್ನು ಯಾರೂ ಕೂಡ ಗುರುತಿಸುವುದಿಲ್ಲ. ಒಂದು ವೇಳೆ ನಿಮ್ಮನ್ನು ಗುರುತಿಸಿ ಬಿಟ್ಟರೆ ಎಲ್ಲರೂ ನಿಮ್ಮ ಬಳಿ ಬಂದು ಸಲಹೆಯನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಈಶ್ವರನ ಸಂಪ್ರದಾಯದವರಾಗಿದ್ದೀರಾ. ನೀವೀಗ ಈಶ್ವರನ ಸಲಹೆಯಂತೆ ನಡೆಯುತ್ತಿದ್ದೀರಾ. ಪುನಃ ಈಶ್ವರನ ಸಂಪ್ರದಾಯದವರಾದ ನೀವೇ ದೈವಿ ಸಂಪ್ರದಾಯದವರಾಗುತ್ತೀರಾ. ನಂತರ ನೀವೇ ಕ್ಷತ್ರಿಯರಾಗುತ್ತೀರಾ. ನಂತರ ನೀವೇ ವೈಶ್ಯರಾಗುತ್ತೀರಾ. ನಂತರ ಶೂದ್ರ ಸಂಪ್ರದಾಯದವರಾಗುತ್ತೀರಾ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆ ಆಗುತ್ತೇವೆ, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ. ಅಂದರೆ ನಾವೇ ಅವರು ಅನ್ನುವ ಶಬ್ದದ ಅರ್ಥ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಪಲ್ಟಿ ಹೊಡೆಯುವಂತಹ ಆಟ ಆಗಿದೆ. ಈ ಆಟದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಆದರೆ ಮಾಯೆ ಎಲ್ಲಾ ಮಾತನ್ನು ಮರೆಸಿ ಬಿಡುತ್ತದೆ. ಮಾಯೆ ಎಲ್ಲವನ್ನೂ ಮರೆಸಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡಿರುವ ನಿಮ್ಮನ್ನು ಅಸುರಿ ಗುಣವುಳ್ಳವರನ್ನಾಗಿ ಮಾಡಿಬಿಡುತ್ತದೆ. ಅಪವಿತ್ರರಾಗುವುದು ಕೂಡ ಅಸುರಿ ಗುಣ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಡಿಮೆ ಅಂದರೆ ಎಂಟು ಗಂಟೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಬೇಕು. ನೆನಪಿನ ಅಭ್ಯಾಸದ ಮೂಲಕ ಪಾಪನಾಶ ಆಗುತ್ತದೆ ಮತ್ತು ನೆನಪಿನ ಅಭ್ಯಾಸದ ಮೂಲಕ ಚಿನ್ನದ ಯುಗದ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ಸೆಕೆಂಡ್ ಪಾಯಿಂಟ್, ಈ ದುಃಖಧಾಮದ ಬೇಹದ್ದಿನ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡು ನಮ್ಮ ನಿಜವಾದ ಸ್ಥಾನ ಆದಂತಹ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ದುಃಖಧಾಮದಿಂದ ಬೇಹದ್ದಿನ ವೈರಾಗಿಗಳಾಗಿ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ದೇಹಾಭಿಮಾನಕ್ಕೆ ವಶಾಗಿ ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಇಂದಿನ ವರದಾನ ಆಗಿದೆ. ಕರ್ಮದ ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಸ್ಥಿತಿಯನ್ನು ಅಚಲವಾಗಿ ಇಟ್ಟುಕೊಳ್ಳುವಂತಹ ಸಹಜ ಯೋಗಿಗಳಾಗಿ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಯಾವುದಾದರೂ ಕರ್ಮದ ಲೆಕ್ಕಾಚಾರ ಸಮ್ಮುಖಕ್ಕೆ ಬಂದರೂ ಕೂಡ ಮನಸ್ಸಿನಿಂದ ಅಲುಗಾಡಬೇಡಿ, ಸ್ಥಿತಿಯಿಂದ ಕೆಳಗಡೆ ಇಳಿಯಬೇಡಿ.
ಯಾವುದಾದರೂ ಕರ್ಮದ ಲೆಕ್ಕಾಚಾರ ಸಮ್ಮುಖಕ್ಕೆ ಬಂದರೆ ಆ ಕರ್ಮದ ಲೆಕ್ಕಾಚಾರವನ್ನು ಪರೀಕ್ಷಿಸಿ ದೂರದಿಂದಲೇ ಆ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಈಗ ಯುದ್ಧವನ್ನು ಮಾಡುವಂತಹ ಯೋಧರಾಗಬೇಡಿ. ಸರ್ವಶಕ್ತಿವಂತ ತಂದೆ ಜೊತೆಗಾರ ಆಗಿದ್ದಾರೆ. ಸರ್ವಶಕ್ತಿವಂತ ತಂದೆ ಜೊತೆಗಿದ್ದ ಮೇಲೆ ಮಾಯೆ ನಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ಕೇವಲ ನಿಶ್ಚಯದ ಫೌಂಡೇಶನ್ ಅನ್ನು ಪ್ರತ್ಯಕ್ಷ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳಿ ಮತ್ತು ಸಮಯಕ್ಕೆ ಸರಿಯಾಗಿ ನಿಶ್ಚಯದ ಫೌಂಡೇಶನ್ ಅನ್ನು ಉಪಯೋಗ ಮಾಡಿ. ಆಗ ಸಹಜ ಯೋಗಿಗಳಾಗುತ್ತೀರಾ. ಈಗ ನಿರಂತರ ಯೋಗಿಗಳಾಗಿ ಯುದ್ಧವನ್ನು ಮಾಡುವಂತಹ ಯೋಧರಾಗಬೇಡಿ. ಇಂದಿನ ಸ್ಲೋಗನ್ ಆಗಿದೆ, ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು ಅಂದರೆ ನಿಮ್ಮ ಸರ್ವ ಜವಾಬ್ದಾರಿಯ ಹೊರೆಯನ್ನು ಪರಮಾತ್ಮ ತಂದೆಗೆ ಸಮರ್ಪಣೆ ಮಾಡಿಬಿಡಿ. ನಾವು ಸದಾ ಮನಸ್ಸಿನಿಂದ ಹಗುರರಾಗಿರಬೇಕು ಮತ್ತು ಎಲ್ಲಾ ಪ್ರಕಾರದ ಜವಾಬ್ದಾರಿಯ ಹೊರೆಯಿಂದ, ಚಿಂತೆಯ ಹೊರೆಯಿಂದ ಹಗುರರಾಗಿ ಡಬ್ಬಲ್ ಲೈಟ್ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ಎಂದು ಬಯಸಿದರೆ ನಮ್ಮ ಜೀವನದ ಸರ್ವ ಜವಾಬ್ದಾರಿಯ ಹೊರೆಯನ್ನು ಪರಮಾತ್ಮ ತಂದೆಗೆ ಒಪ್ಪಿಸಿ ಸದಾ ಹಗುರರಾಗಿರಬೇಕು. ಒಳ್ಳೆಯದು. Omshanti.